ಇವತ್ತೇನು ಮುಳಬಾಗಿಲು ತಾಲೂಕಿನ ಸಮಸ್ತ ಬಹುಜನ ಬಂಧುಗಳ ಸಮ್ಮುಖದಲ್ಲಿ, ನಮ್ಮ ಬಲಗೈ ನಾಯಕರ ಸಮ್ಮುಖದಲ್ಲಿ ಪತ್ರಿಕಾ ಮಾಧ್ಯಮವನ್ನು ಆಯೋಜನೆ ಮಾಡಿದ್ದಕ್ಕೆ ಎಲ್ರಿಗೂ ಸಹ ಜೈ ಭೀಮ್ ವಂದನೆಗಳು. ಈಗಾಗಲೇ ವಿಚಾರ ನಮ್ಮ ಶೀನಣ್ಣ ಅವರು ಹೇಳಿದ್ದಾರೆ. ಅದರ ಪ್ರಕಾರ ಏನು ಆಗಸ್ಟು ಒಂದನೇ ತಾರೀಕು ಈ ದೇಶದಲ್ಲಿ ಒಂದು ಆದೇಶ ನಡೆಯುತ್ತೆ, ವರ್ಗೀಕರಣ ಆದೇಶ ಸುಪ್ರೀಂ ಕೋರ್ಟ್ ಜಾರಿ ಮಾಡುತ್ತೆ. ಆಯಾ ರಾಜ್ಯಗಳಲ್ಲಿ ಆಯಾ ಜನಗಣತಿಗೆ ಸಂಬಂಧಪಟ್ಟಂತಹ ನಿಜವಾದ ಜನಗಣತಿಯನ್ನು ಮಾಡಿ ಜನಗಣತಿಯ ಪರವಾಗಿ ಕ್ರಿಮಿನಲೈಸೇಷನ್ ಮಾಡಬೇಕು ಅಂತ ಆದೇಶ ಮಾಡಿದೆ. ಆದೇಶವನ್ನು ನಾವೆಲ್ಲರೂ ಸಹ ಸುಪ್ರೀಂ ಕೋರ್ಟು ಆದೇಶವನ್ನು ತಲೆಬಾಗಿಸ್ತೀವಿ. ಇವತ್ತು ನಮ್ಮ ವಾದ ಏನಂದರೆ, ನಿಜವಾದ ಜನಗಣತಿ ಆಗಬೇಕು, ನಿಜವನ್ನ ಅಂಕಿಅಂಶವನ್ನು ಕ್ರೋಢೀಕರಣ ಮಾಡಬೇಕು, ಅದನ್ನು ಏನು ಸರ್ಕಾರ ಪಾರ್ಲಿಮೆಂಟ್ ಕಳಿಸ್ಕೊಡ್ಬೇಕು, ಪಾರ್ಲಿಮೆಂಟಲ್ಲಿ ನಿಜವಾದ ಬಿಲ್ ಪಾಸ್ ಮಾಡಿ ಎಲ್ಲ ಬಹುಜನ ನಾಯಕರಿಗೂ ಸಹ ಸಮಾಜಗಳಿಗೂ ಸಹ ಸಮಾನವಾದಂತಹ ಒಂದು ಸಂವಿಧಾನದ ಸಮಾನತೆ ಸಿಗ್ಬೇಕನ್ನೋದೇ ನಮ್ಮೆಲ್ಲರ ಆಶಯ. ಅದರ ಪರವಾಗಿ ಇವತ್ತು ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ನಮ್ಮದ ಪಕ್ಕದ ರಾಜ್ಯದಲ್ಲಿ ಪಲಮನೇರು ತಾಲೂಕು ಪುಂಗನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಾಲ ಮಹಾಸಭಾ ಮಾಲ ಮಹಾಗರ್ಜನ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಿರ್ತಾರೆ ನನ್ನ ಬಲಗೈ ರಕ್ತ ಬಂಧುಗಳು. ನಾವು ಬಾಬಾ ಸಾಹೇಬ ವಾರಸುದಾರಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಇದನ್ನು ಯಶಸ್ವಿ ಮಾಡಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಭಾರತದ ಸಾಹಿತಿ ಆದಂತಹ ರೇಂಜೆಲ್ಲ ರಾಜೇಶ್ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಏನಿದೆ ಅದನ್ನು ಸಮಾಜಕ್ಕೆ ಮುಟ್ಟಿಸುವಂಥ ವಿಚಾರದಲ್ಲಿ ಒಂದು ನಾಯಕತ್ವವಾದಂಥ ಮಹಾನ್ ವ್ಯಕ್ತಿ ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಏನು ಹೈದರಾಬಾದಿಂದ ಬ್ಯಾಂಗ್ಳೂರಿಗೆ ಬಂದು ಬ್ಯಾಂಗ್ಳೂರಿಂದ ಕೋಲಾರ ಮತ್ತು ಮುಳಬಾಗಿಲು ಸಂಪರ್ಕದ ಮೂಲಕ ಪುಂಗನೂರಕ್ಕೆ ಏನು ಹೋಗ್ತಾರೆ. ಆ ಒಂದು ಇದರಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಸಮಸ್ತ ಬಹುಜನ ಬಂಧುಗಳೆಲ್ಲ ಸೇರಿ ಅವರು ಒಂದು ಗೌರವ ಒಂದು ಸಮರ್ಪಣ ಸಮರ್ಪಣೆಯನ್ನು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಒಂದು ಕೈಯಿಂದ ಒಂದು ಮಾಲಾರ್ಪಣೆ ಮಾಡಿ ಅವರೊಂದು ಅವರನ್ನು ನಾವು ಮುಳಬಾಗಿಲು ತಾಲೂಕಿನ ಸಮಸ್ತ ಜನರು ಬೀಳ್ಕೊಡುಗೆ ಮಾಡಬೇಕಂತ ನಮ್ಮ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಅವತ್ತು ಮೂವತ್ತನೇ ತಾರೀಕು ಪ ಎಲ್ಲ ಬಹುಜನ ಬಂಧುಗಳು ಹತ್ತು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹತ್ರ ಬರಬೇಕಂತ ಈ ಮೂಲಕ ಮಾಧ್ಯಮದಲ್ಲಿ ಸಮಸ್ತ ಜನಸಿಗೂ ತಿಳಿಸ್ತಾ ನಾನು ನಾಲ್ಕು ಮಾತನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ವಂದನೆಗಳು.
ಏನು ಮುಳಬಾಗಿಲು ತಾಲೂಕಿನ ಬಹುಜನ ಬಂಧುಗಳೇ, ಯೂಟ್ಯೂಬ್ ಚಾನಲ್ ಅವರೇ, ಏನು ಇವತ್ತಿನ ದಿವಸ ಜೈ ಭೀಮ್ ಜೈ ಮಾಲಾ కదిలిరండి కలిసిరండి మా హక్కులు సాధించుకుందామంటే సాధ సాధించుకుంటామంట ಅಂತ ಹೇಳ್ತಾ, ಏನು ಇವತ್ತಿನ ದಿವಸ ನಮ್ಮ ಗಡಿಭಾಗದ ಪುಂಗನೂರು ತಾಲೂಕಿನಲ್ಲಿ ನಮ್ಮ ಮಿತ್ರರು ನಿನ್ನೆ ಸುಮಾರು ಜನ ಆ ತಾಲೂಕಿನಿಂದ ಮುಳಬಾಗಿಲಿಗೆ ಆಗಮಿಸಿದರು. ಅವರನ್ನೆಲ್ಲ ನಾವು ಬರೆಸಿ ಮಾತಾಡಿದ್ದೀವಿ. ಏನು ನಮ್ಮ ಹೈದ್ರಾಬಾದ್ ರಾಜೇಶ್, ರಂಜಲ್ ರಾಜೇಶ್ ಅವರು ಆಗಮಿಸ್ತಾ ಇದ್ದಾರೋ, ಅವರು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮುಳಬಾಗಿಲು ತಲುಪ್ತಾರೆ. ಮುಳಬಾಗಿಲು ತಲುಪಿದ ನಂತರ ಇಡೀ ನಮ್ಮ ಸಮೂಹ ಏನಿದೆಯೋ, ಬಲಗೈ ಜನಾಂಗ ಸಮೂಹ ಏನಿದೆಯೋ, ಆ ಒಂದು ಸಮೂಹವನ್ನು ನಾವೆಲ್ಲ ಒಗ್ಗೂಡಿ ಅವರಿಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡಿ ಅವ್ರಿಗೂ ಒಂದು ಬೀಳ್ಕೊಡುಗೆಯ ಒಂದು ಒಂದು ವ್ಯವಸ್ಥೆಯನ್ನು ಮಾಡಿ ಅವರ ಅವರ ಮುಖಾಂತರ ನಿಮ್ಮ ಯೂಟ್ಯೂಬ್ ಚಾನಲ್ ಅವರಿಗೆ ಮಾತನಾಡಿಸಿ ಮಾತನಾಡಲಿಕ್ಕೆ ಹೇಳುತ್ತಾ, ಅದೇ ರೀತಿ ಅಲ್ಲಿಂದ ಮುಂದಕ್ಕೆ ಸಾಗ ಸಾಗಕ್ಕೆ ಏರ್ಪಾಟು ಮಾಡ್ತಾ ಇದ್ದೇವೆ. ಏನು ಇವತ್ತು ದಿವಸ ಇಡೀ ನಮ್ಮ ತಾಲೂಕಿನಾದ್ಯಂತ ಜನ ಏನಿದ್ದಾರೆ ಬಲಗೈ ಜನಾಂಗ ಅವರೆಲ್ಲ ಅವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಸೇರ್ಪಡೆ ಆಗ್ತಕ್ಕಂಥ ಇಡೀ ತಾಲೂಕಿನಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಏನು ಬಲಗೈ ಸಮಾಜ ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಇದೆ. ಕ್ರಿಮಿನಲ್ಸ್ ಅಂತಂದರೆ ಎಡಬಲ. ಆ ಎಡಬಲ ಅಂತ ಏನಪ್ಪ ಅಂತಂದರೆ, ಒಂದು ಮನೆಯಲ್ಲಿ ಏನಾದರೂ ಒಂದು ಉದ್ಯೋಗ ಆದರೆ ಆ ಕ್ರಿಮಿನಲ್ ಅಪ್ಲೈ ಆಗ್ತದೆ. ಏನು ಕ್ರಿಮಿನಲ್ಸ್ ಅಂತಂದರೆ ಒಂದು ಮನೆಗೆ ಒಂದೇ ಇದು ಏನೋ ಆ ಸಬ್ಜೆಕ್ಟ್ ಒಂದೇ ಬರೋದು, ಆ ಲೆಫ್ಟ್ ಆಗ್ಬೋದು ರೈಟ್ ಆಗ್ಬೋದು. ಆಮೇಲೆ ಅವ್ರಿಗೆ ಇದಿಲ್ಲ, ಯಾವುದು ಮೀಸಲಾತಿ ಇಲ್ಲ. ಆ ಒಂದು ಕಾನೂನು ಏನಾದರೂ ಅಡಿಯಲ್ಲಿ ನಾವೇನಾದರೂ ಸಿಲ್ಕೊಂಡಿದ್ರೆ ಇಡೀ ನಮ್ಮ ವ್ಯವಸ್ಥೆಗೆ ಅನಾನುಕೂಲ ಆಗ್ತದೆ ಅಂತ ಈಗಾಗಲೇ ಹಲವಾರು ಸಲ ನಾವು ಇದನ್ನು ಬೇಡಿಕೆ ಇಟ್ಟಿದ್ದೀವಿ. ಅದು ಆಗಬಾರದು. ಏನು ಇವತ್ತಿನ ದಿವಸ ಒಂದೇ ನಾಗಮೋಹನ್ ದಾಸ್ ಈ ರಾಜ್ಯದಲ್ಲಿ ಆಯೋಗ ಮಾಡಿರ್ತಕ್ಕಂಥದ್ದನ್ನು ಒಂದು ಅವರು ನಿರ್ಣಯ ತಗೊಂಡು ಈ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ಜಿಲ್ಲೆಗಳಿಗೂ ಅವರು ಒಂದು ವರದಿ ತಗೊಂಡು ಆಯಾ ತಾಲೂಕಿಂದ ವರದಿ ತಗೊಂಡು ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಅವರು ಈ ಒಂದು ಏನು ಮೀಸಲಾತಿ ವಿಷಯದಲ್ಲಿ ಅವರು ಒಂದು ಸು ಸುಪ್ರೀಂ ಒಂದು ಇದನ್ನು ತೀರ್ಮಾನ ತಗೊಂಡ್ರೆ ಈ ರಾಜ್ಯಕ್ಕೆ ಅಲ್ಲ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಎಲ್ಲ ಅನುಕೂಲ ಆಗ್ತದೆ. ಇಲ್ಲ ಅಂತಂದರೆ ನಮ್ಮ ತಮ್ಮಂದ್ರೆ ಹೇಳ್ದಂಗೆ ಬೇರೆ ಕಡೆ ಬೇರೆ ಬೇರೆ ಇದ್ದಾವೆ. ಇವಾಗ ತುಂಬ ಇದು ಕೋಲಾರ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹಿಡಿದು ತುಮಕೂರುವರೆಗೂ ಒಂದೇ ಇದೇ ಇದೆ. ಅಲ್ಲಿ ಲೆಫ್ಟ್ ರೈಟ್ ಆಗಿಬಿಟ್ಟಿದ್ದಾರೆ, ರೈಟ್ ಲೆಫ್ಟ್ ಆಗಿಬಿಟ್ಟಿದ್ದಾರೆ. ಈ ರೀತಿ ಗೊಂದಲಗಳಿದ್ದಾವೆ.
ಪರಮೇಶ್ವರ್.
ಈ ಈ ಗೊಂದಲ ಈ ಗೊಂದಲ ಈ ಗೊಂದಲಗಳನ್ನು ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಆಗಿರ್ಬೋದು, ಎ I C C ಪ್ರ ಇವರು ಎ I C C ಅಧ್ಯಕ್ಷ ಆಗಿರ್ತಕ್ಕಂಥ ಖರ್ಗೆ ಸಾಹೇಬರಾಗಿರ್ಬೋದು, ಮಾನ್ಯ ಕೆ ಎಚ್ ಮುನಿಯಪ್ಪನವರು ಆಗಿರ್ಬೋದು, ಇದು ಸುದೀರ್ಘವಾಗಿ ಪರಿಗಣನೆಗೆ ತಗೊಂಡು ಈ ರಾಜ್ಯದಲ್ಲಿ ಯಾವ ಥರ ನಡೆಸಬೇಕು ಅನ್ನೋದು ಅವ್ರಿಗೂ ಈ ಚೆನ್ನಾಗಿ ಗೊತ್ತಿದೆ. ಈ ರಾಜ್ಯದ ಒಂದು ಸ್ಥಿತಿಗತಿ ಚೆನ್ನಾಗಿ ಗೊತ್ತಿದೆ. ಅವರೆಲ್ಲ ಒಗ್ಗೂಡಿಕೊಂಡು ಈ ರಾಜ್ಯದ ಒಂದು ಆ, ಜಾತಿ ಗಣತಿ ಪ್ರಕಾರ ಇದನ್ನು ಹೋಗಲಾಡಿಸಬೇಕು ಅಂತ ನಾವು ಇವತ್ತು ದಿವಸ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಏನು ಇವತ್ತು ಗಣ್ಯಾತಿ ಗಣ್ಯರು ನಾವು ಇವತ್ತು ಸೇರಿದ್ದೀವೋ, ನಮ್ಮ ರೇಂಜರ್ ರಾಜೇಶ್ ಮುಲ್ಬಾಲ್ಗೆ ಆಗಮಿಸೋದ್ರಿಂದ ನಮಗೆ ಬಹಳ ಹೆಮ್ಮೆಯ ಒಂದು ಸ್ವಾಗತಾರ್ಹ. ಅವ್ರನ್ನ ಸ್ವಾಗತ ಬಯಸುತ್ತಾ ಅವರಿಗೆ ಒಂದು ಈಗ ಈ ಇಲ್ಲಿಂದ ಸುಮಾರು ಅಂತಂದರೆ ಪಂಚಾಯತಿಯಿಂದ ಒಂದು ಹತ್ತತ್ತು ಜನನ ಕರೀಲಿಕ್ಕೆ ಒಂದು ಏರ್ಪಾಟು ಮಾಡ್ತಾ ಇದ್ದೀವಿ. ಅಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಏರ್ಪಾಟು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಮೂವತ್ತು ಪಂಚಾಯತಿಗಳಿಂದನೂ ಹತ್ತತ್ತು ಜನ ಬರಬೇಕು.